ಪಾಲಿಟಿಷಿಯನ್ ಅನ್ನೋದಿಷ್ಟೇ ನಾನು ಹೇಳೋದಷ್ಟೇ. ನಾನು ಅಂದರೆ ರಾಜಕಾರಣಿಗಳಿಗೆ ಹೇಳೋಕೆ ಅಷ್ಟು ದೊಡ್ಡವ್ರು ನಾವಲ್ಲ. ಅವ್ರು ಬಿಡಿ, ಅವರು ಎಲ್ಲೆಲ್ಲೋ ಒಂದು ರೂಪಾಯಿ ಹುಡುಕ್ತಾರೆ, ಎಲ್ಲಾರು ಸಿಗ್ಬೋದೇನೋ ಅಂತ.
ಇಂಥ ಲಜ್ಗೆಟ್ ಮಾತೆಲ್ಲ ಯಾವ ನನ್ನ ಮಗ ಹೇಳ್ಕೊಟ್ಟಿದ್ದಿಗೆ?
ನಾನು ಹೇಳೋದು ಜನಗಳಿಗೆ ಹೇಳೋದು, ಇದಕ್ಕೆಲ್ಲ ಮರಿ ಹೋಗ್ಬೇಡ್ರಿ. ನಿಮ್ಮ ನಿಮ್ಮ ಜೀವನ ನಿಮ್ಮದು. ಇವಾಗ ನಿ ಇವಾಗ ಒಂದು ಹೆಂಡ್ತಿಗೆ ಬಸ್ ಫ್ರೀ ಸಿಕ್ತು.
ಹೆಣ್ಮಕ್ಳಿದ್ದೀರಲ್ಲ ನೀವು, ಬಸ್ನಲ್ಲಿ ಎಲ್ಲಿ ತಿರುಗಾಡಿದ್ರು ಕೂಡ ಕರ್ನಾಟಕದಲ್ಲಿ ಸರ್ಕಾರಿ ಬಸ್ನಲ್ಲಿ ಫ್ರೀ.
ನೀನು ಎಕ್ಸಾಂಪಲ್ಗೆ ಧರ್ಮಸ್ಥಳಕ್ಕೆ ಹೋಗ್ತೀಯಮ್ಮ, ನೀನು ಫ್ರೀನೇ, ಬಟ್ ಅದ್ರ ದುಡ್ಡನ್ನ ನಿನ್ನ ಗಂಡನ ಹತ್ರ ಬೇರೆ ಕಡೆಯಿಂದ ತಗೊಂತಾರೆ ಅವರು.
ಏ ಬಾಯ್ ಮುಚ್ಚಾಯೋ, ಗೌರ್ಮೆಂಟ್ ಮತ್ತೆ ಮನೆ ನಾ ಹೇಳ್ದಂಗೆ ಕೇಳಕ್ಕೆ.
ನೂರ ಇಪ್ಪತ್ತು ರೂಪಾಯಿ ಮಾಡಿ ಕೂತಿದ್ದೀನಿ, ಸುಮ್ಮನೆ ಕೂತಿದ್ದೀನಿ ಅಷ್ಟೇ. DK Shivakumar ಆ ಥರ ತೊಂದರೆ ಆಗ್ತಾ ಇದೆಯಾ? ಲುಲು ಮಾಲ್ ನಡೀತಾ ಐತೆ, ಸ್ಕೂಲ್ ನಡೀತಾ ಐತೆ, ಕಾಲೇಜ್ ನಡೀತಾ ಐತೆ, ರಿಯಲ್ ಎಸ್ಟೇಟು ಬಡ್ಡಿಗೆ ಬಿಟ್ಟವ್ರೆ.
ಕೆಲವನ್ನ ಕೇಳಬಾರ್ದು, ಕೆಲವನ್ನ ಹೇಳಬಾರ್ದು.
ಹಾಂ, siddaramaiah ನಡೀತಾ, ಮೈಸೂರಲ್ಲಿ ತೋಟ ಐತೆ. ಬಂದು ನಮ್ಮ ಹತ್ರ ಒಂದ್ಸತಿ, ಏ ನಾವು ಬಡವ್ರ ಕಡೆ, ಬಡವ್ರು ಆದ್ರೆ ಬಂದು ಕುತ್ಕೊಳ್ಳಿ ಒಂದ್ಸತಿ ಆಟೋದಲ್ಲಿ, ಗೊತ್ತಾಗುತ್ತೆ ಬಡವ್ರು ಅಂದ್ರೆ ಏನಂತ.
ಏಯ್ ಮೈ ಮ್ಯಾಗ ಖಬರ್ ಐತಲ್ಲ ನಿಂಗೆ, ನಾ ಯಾರಂತ ತಿಳಿದಿ?
ಸರ್, ಇವಾಗ ಮೋದಿಯವರು ಯೋಜನೆ ತಂದರು, ಏನು ಸಬ್ಕಾ ಸಾಥ್ ಸಬ್ಕಾ ವಿಕಾಸು, ಶೌಚಾಲಯ ಕೊಟ್ಕೊಟ್ರು. ಯಾರಿಗೆ ಹೆಲ್ಪ್ ಆಯ್ತದು? ಬಡವ್ರಿಗೆ ಹೆಲ್ಪ್ ಆಗಿದ್ದು.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಫ್ರೀ ಸಿಲಿಂಡ್ರ್ ಬಿಟ್ಟರು, ಯಾರಿಗೆ ಹೆಲ್ಪ್ ಆಯ್ತದು? ಬಡವ್ರಿಗೆ ಹೆಲ್ಪ್ ಆಯ್ತದು. ಮನೆ ಕಟ್ಕೊಟ್ರು, ಯಾರಿಗೆ ಹೆಲ್ಪ್ ಆಯ್ತದು? ಬಡವ್ರಿಗೆ ಹೆಲ್ಪ್ ಆಗಿದ್ದು.
ಉಪಾಧ್ಯಕ್ಷರು ಎಲ್ಲ ಕರೆಕ್ಟಾಗಿ ಹೇಳ್ತಾವನೆ.
ನೀವು ಫ್ರೀ ಬಿಟ್ರಲ್ಲ, ಗಂಡಸರು ಹೆಂಗಸ್ರು ಎಲ್ಲರಿಗೂ ಫ್ರೀ ಅಂತ ಬಿಟ್ಬಿಟ್ರೆ ಒಪ್ಕೊಂಡ್ಬಿಡ್ತಾ ಇದೀವಿ ಮಾತು ನಾನು. ಬೇರೆ ಲೇಡೀಸ್ ಏನಕ್ಕೆ, ಗಂಡಸ್ರಿಗೂ ಬಿಡಿ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಅಕ್ಕಿ ಮೂರು ಕೆ ಜಿ ಮನಮೋಹನ್ ಸಿಂಗು ಫಸ್ಟ್ ಬಿಟ್ಟಿದ್ದು ಅವರೇ, ಅದಕ್ಕೆ ಮುಂಚೆ ಯಾರೂ ಬಿಟ್ಟಿರಲಿಲ್ಲ ಅಕ್ಕಿ. ಅದು ನಾನು ಇವಾಗಲೂ ಹೇಳ್ತೀನಿ, ಅದು ಹೇಳಿದೆ ಮನಮೋಹನ್ ಸಿಂಗು, ಅದ್ರಲ್ಲಿ ದೂಸರ ಮಾತಿಲ್ಲ. ಆ ಮೂರು ಕೆ ಜಿನ ಐದು ಕೆ ಜಿ ಮಾಡಿದ್ದು ಇವರು.
ಹೌದು ಸರ್.
siddaramaiah
ಹತ್ತು ಕೆ ಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತೀವಿ.
ನಾಟಕ.
ಇವಾಗ ನೀವೇನೋ ಮಾಡ್ಬಿಟ್ಟು ಹೋಗ್ಬಿಡ್ತೀರ ಸಮಯ, ಐದು ವರ್ಷ ಆಡ್ಬಿಟ್ರಿ, ನಿಮ್ಮನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ. ನಮ್ಮ ಶಾಪಗಳು ಒಬ್ಬ ಹೋದ ಮಗ, ಇನ್ನೊಬ್ಬ ಉಳ್ಕೊಂಡವನೆ, ಸುಮ್ಮನೆ ಹೋಗಲ್ಲ ಅದು, ಜನಗಳ ಶಾಪಗಳಿಂದನೇ.
ಮೇಲೊಬ್ಬ ಅಲ್ಲ ಇದ್ದಾನ ಕಣ, ಅವ್ನು ನೋಡ್ಕೊಂತಾನ್ ಬಿಡ ಮಗಲ್ಲ, ಬಿಡ ಬಿಡ.
ನೀವಿನ್ನೂ ಇವ್ರನ್ನ ಪಂಚಾಯತಿಲೇ ನಿಲ್ಲಿಸ್ಕೊಂಡ್ರೆ ನಮ್ ಬಂಡವಾಳನೆಲ್ಲ ತೆಗೆದು ಹೊರಗೆ ಹಾಕ್ಬಿಡ್ತಾರೆ.
ಆಲ್ಮೋಸ್ಟ್ ನೀವು ಚೆಕ್ ಮಾಡ್ಕೊಳ್ಳಿ, ಎಲ್ಲರೂ ಬೇರೆ ಊರಿಗೆ ಹೋಗೋರೇನೋ, ಇಲ್ಲ ನೆಂಟರ ಮನೆಗೆ ಹೋಗೋರು, ಇಲ್ಲ ಮನೆಗಳೆಲ್ಲ ಮಟನ್ ಚಿಕನ್ ಮಾಡ್ಕೊಂಡು ತಿಂತಾ ಇರ್ತಾರೆ. ನಾವು ಇಲ್ಲಿ ರೋಡಲ್ಲಿ ಇದ್ದೀವಿ.
ಪಾಪ ಚಿಕ್ಕಪ್ಪ.
ನಾ ಇದೇ ಹೋದ ವರ್ಷ ನ್ಯೂ ಇಯರಲ್ಲಿ ನಾವು ಮನೇಲಿ ಅಡುಗೆ ಮಾಡಿದ್ವಿ.
ಇದೆಲ್ಲ ಹ್ಯಾಕ್ ತಂದ್ರಿ? ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಬಡ್ಕೋತಿದ್ರಿ.
ಬಿರಿಯಾನಿ ಮಾಡಿ ಕಬಾಬ್ ಮಾಡಿ ಅಂದ್ಬಿಟ್ಟು ಏನು ಇಷ್ಟಿಷ್ಟಲ್ಲ, ನಾನು ನನ್ನ ಹೆಂಡತಿ ಮಗ ಎಷ್ಟು ಬೇಕೋ ಒಂದು ಕೆ ಜಿ ಬಿರಿಯಾನಿ, ಒಂದು ಅರ್ಧ ಕೆ ಜಿ ಕಬಾಬ್ ಮಾಡಿಕೊಂಡು ತಿನ್ಕೊಂಡು ಮಾತಾಡ್ಕೊಂಡು ಆಟ ಆಡ್ಕೊಂಡಿದ್ವಿ.
ಬಿರಿಯಾನಿ ಅದು ಹೆಂಗಾಯ್ತೋ ಏನೋ.
ಇವಾಗ ನನ್ನ ಮಗ ನಮ್ಮ ಅತ್ತೆ ಮನೆಗೆ ಅವನೇ, ನಮ್ಮ ಮಿಸ್ಸಸ್ ಡ್ಯೂಟಿಯಲ್ಲಿ ಅವರೇ, ನಾನು ಇಲ್ಲಿದ್ದೀನಿ.
ನನಗಿಂತ ಗತಿ ಬರಬಾರ್ದಾಗಿತ್ತು.
ಅದೇ DK Shivakumar ಮಗಳೆಲ್ಲವ್ರು ಅಂತ ಕೇಳಿ ನೋಡಿ. ಇವಾಗ
ಯಾವನ್ ಗೊತ್ತಪ್ಪ,
ಫಾರಿನಲ್ಲಿ ಇರ್ತಾರೆ, ಇನ್ನೆಲ್ಲಿರ್ತಾರೆ? ಹ್ಯಾಪಿ ನ್ಯೂ ಇಯರ್ ಅಂದ್ಬಿಟ್ಟು.
ನಾವೇನಾರ ಮಾಡ್ಕಂತೀವ ಕಣ, ನಿನಗೆ ಯಾಕವೆಲ್ಲ ನೀನ್ ತಂದ್ ಕೊಡ್ತೀಯ?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.